ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಏನಾಗ್ತದೆ ಫೈನಲಿ ಇಲ್ಲಿ? ಚಾರುಗೆ ಎಲ್ಲ ವಿಷಯ ಗೊತ್ತಾಯ್ತಾ? ಆ ಕಡೆ ಶ್ರುತಿಯ ಬದುಕೆ ನಿಜವಾಗ್ಲೂ ಕೂಡ ಡೋಲಾಯಮಾನ ಪರಿಸ್ಥಿತಿಗೆ ಬಂದದೆ, ಅಥವಾ ಈ ಇಡೀ ಮನೆಯವ್ರಿಗೆ ಶ್ರುತಿ ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾಗೇ ಬಿಡ್ತಾ? ಹಾಗಿದ್ರೆ ಎಂತ ಆಘಾತವಾಗ್ಬಿಡುತ್ತೆ? ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ರಾಮಾಚಾರಿ ಜೊತೆ ಆಫೀಸ್ಗೆ ಹೋಗ್ಬೇಕಿದ್ರೆ ತಾನು ಕೂಡ ಬರ್ತೀನಿ, ನನ್ನ ದಾರಿಲಿ ಡ್ರಾಪ್ ಮಾಡಿಬಿಡು ಅಂತ ಹೇಳ್ತಿದ್ದಾಳೆ. Because ಮನೇಲಿ ಏನೇನೋ ಆಗ್ತದೆ, ಇದಕ್ಕೆಲ್ಲ ಏನಾದರೂ ಕಾರಣ ಇರಬಹುದಾ? ಖಂಡಿತ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೇಬೇಕು, ಇದರಿಂದ ಬೇರೆ ಏನೋ ಕಾರಣ ಇರಬಹುದು ಅಂತ ಅನ್ಕೊಂಡಂತಹ ಚಾರು ಇಲ್ಲಿ ಚಾರಿ ಜೊತೆ ಹೊರಗಡೆ ಹೋಗ್ತಿದ್ದಾಳೆ. ಇದನ್ನ ರುಕ್ಕು ಗಮನಿಸ್ತಾಳೆ ಹೊರಗಡೆ ಹೋಗೋದನ್ನ. ಹಾಗಾಗಿ ಇಲ್ಲಿ ವೈಶಾಖ ಹತ್ರ ಬಂದಿದೆ, ಅಕ್ಕ ಖಂಡಿತವಾಗ್ಲೂ ಕೂಡ ಚಾರುಗೇನೋ ಗೊತ್ತಾಗಿರ್ಬೋದು ಅಕ್ಕ, ನಿಜವಾಗ್ಲೂ ಕೂಡ ಅವಳು ರಾಮಾಚಾರಿ ಜೊತೆ ಗುಟ್ಗುಟ್ಟಾಗಿ ಮಾತಾಡ್ತಾ ಹೊರಗಡೆ ಹೋಗ್ತಿದ್ಲು, ಏನ್ ಮಾಡುದು ಈಗ? ಅವಳಿಗೇನಾದ್ರೂ ನಿನ್ ಕುತಂತ್ರ ಏನಾದ್ರೂ ಗೊತ್ತಾಗಿದ್ರೆ ಖಂಡಿತ ಅವಳು ಅದಕ್ಕೆ ವಿರುದ್ಧವಾಗಿ ಏನಾದ್ರೂ ಮಾಡೇ ಮಾಡ್ತಾಳೆ ಅಂತ ಹೇಳ್ತಿದ್ರೆ, ಅದಕ್ಕೆ ಯಾಕದೆಲ್ಲ ತಲೆ ಯೋಚನೆ ಮಾಡ್ತಿದ್ದೆ, ಖಂಡಿತ ಆ ರೀತಿ ಏನೂ ಆಗಿರುವುದಿಲ್ಲ ಅಂದಾಗ, ಇಲ್ಲ ಅಕ್ಕ ನಿನಗೆ ಗೊತ್ತಿಲ್ವಾ ಅಂದಾಗ, ಆ ರೀತಿ ಅವಳಿಗೆ ಏನಾದ್ರೂ ಅನುಮಾನ ಬಂದಿದ್ರೆ ನನ್ನ ಹತ್ರ ಬಂದು ಅವಳು ಮಾತಾಡ್ಬೇಕಿತ್ತು ಅಂದಾಗ, ಅಕ್ಕ ನಿನಗೆ ಗೊತ್ತಿಲ್ಲ, ಅವಳು ಎಷ್ಟು ಸಾರಿ ಡೌಟ್ ಬಂದ್ರು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೋಸ್ಕರ ಏನೇನೇನೋ ಪ್ಲಾನ್ ಮಾಡ್ತಾಳೆ, ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋ ತನಕ ಯಾರ ಹತ್ರನೂ ಕೂಡ ಬಂದು ಕೇಳೋದು ಇಲ್ಲ, ಮಾಡೋದು ಇಲ್ಲ. ಅವಳಿಗೂ ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕ್ತಾಳೆ. ಹಾಗೆ ಇವತ್ತು ಕೂಡ ಏನೋ ಮಾಡೋಕ್ ಹೋಗಿರ್ಬೋದು ಅಂತ ಅನ್ನಿಸ್ತದೆ ಅಂತ ರುಕ್ಕು ಹೇಳ್ತಿದ್ರೆ, ಅಯ್ಯೋ ಅದಕ್ಕೆಲ್ಲ ಯಾಕೆ ಯೋಚನೆ ಮಾಡ್ತಿದ್ಯಾ, ಖಂಡಿತ ಏನು ಯೋಚನೆ ಮಾಡ್ಬೇಕಾಗಿಲ್ಲ, ಆಟದ ಮೇಲೆ ಆಟ ನಡೆಯುತ್ತೆ, ನೋಡ್ತಾ ಇರು, ಖಂಡಿತ ಮಗದೊಂದು ಮತ್ತೊಂದು ಟ್ವಿಸ್ಟ್ ಸಿಗ್ತಾನೆ ಇರತ್ತೆ ಅಂತ ಹೇಳಿ ವೈಶಾಖ ಹೇಳ್ತಾರೆ. ಜೊತೆಗೆ ಆ ಚಾರು ಏನ್ ಮಾಡ್ಕೋತಾಳೆ, ಖಂಡಿತ ಏನೂ ಕೂಡ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಆ ಕಡೆ ಚಾರಿ ಡ್ರಾಪ್ ಮಾಡ್ತಾನೆ ಚಾರುನ, ಮಧ್ಯದಾರಿಲಿ ಚಾರು ಇಳ್ಕೋತಾರೆ. ಎಲ್ಕ್ ಹೋಗ್ತಿದ್ರ ದೇವಸ್ಥಾನಕ್ಕ ಅಂದಾಗ, ಖಂಡಿತ ದೇವಸ್ಥಾನಕ್ಕೆಲ್ಲ ರಾಮಾಚಾರಿ ಅಂದಾಗ, ನೀವ್ ಏನೋ ಹುಡ್ಕೊಂಡ್ ಬಂದಿದ್ರ ಅಂತ ಅನ್ಸುತ್ತೆ ಅಂದಾಗ, ಖಂಡಿತ ನಾನು ಏನೇ ಮಾಡಿದ್ರು ಮನೆ ಒಳ್ಳೇದಕ್ಕೋಸ್ಕರನೇ ಮಾಡ್ತಿದ್ದೀನಿ ಅಂದಾಗ, ಖಂಡಿತ ನೀವು ಏನೇ ಮಾಡಿದ್ರು ಒಳ್ಳೇದಕ್ಕೋಸ್ಕರ ಮಾಡ್ತಿದ್ರ ಅಂತ ಗೊತ್ತು, ನನ್ನ ಹೆಂಡತಿ ಮೇಲೆ ನನಗೆ ನಂಬಿಕೆ ಇದೆ, ನನ್ಗೆ ಯಾಕೆ ಏನು ಎಂತು ಅಂತ ಕೇಳುವುದಿಲ್ಲ, ನಿಮ್ಗೇನಾದರೂ ನನ್ನ ಸಹಾಯ ಬೇಕು ಅಂದರೆ ದಯವಿಟ್ಟು ನನ್ನನ್ನು ಕೇಳುವುದನ್ನು ಮರಿಬೇಡಿ ಅಂತ ಹೇಳ್ತಾರೆ. ಖಂಡಿತ ರಾಮಾಚಾರಿ ಆ ರೀತಿ ಏನೂ ಇಲ್ಲ ಸಮಸ್ಯೆ ಅಂತ ಹೇಳ್ತಾರೆ. ತದನಂತರ ರಾಮಾಚಾರಿ ಹೋಗ್ತದಾಗೆ ಖಂಡಿತ ಸಮಸ್ಯೆ ಇದೆ ರಾಮಾಚಾರಿ, ಆದರೆ ನಿನ್ನ ಹತ್ರ ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಆದರೆ ಏನು ಎಂತು ಅನ್ನೋದನ್ನ ನಾನು ಕಂಡು ಹಿಡಿಲೇಬೇಕು ಅಂತ ಚಾರು ನಿರ್ಧಾರ ಮಾಡ್ಕೊಂಡಿದ್ದೀನಿ ಅಂತ ತನಗೆ ತಾನೇ ಅನ್ಕೋತಾಳೆ. ನಂತರ ಈ ಕಡೆ ಮೋಸ ಮಾಡಿ ಶ್ರುತಿಗೆ ಹೋದಂತಹ ಹುಡುಗನ್ನ ನೆನಪು ಮಾಡ್ಕೊಂಡು ಅಲ್ಲೇ ಕುಸ್ತು ಹೋಗಿದ್ದಾರೆ ಶ್ರುತಿ ಮತ್ತೆ ಅಮ್ಮ ಇಬ್ರು ಕೂಡ. ಈ ಕಡೆ ಜಾನಕಿ ಅಮ್ಮ ಅಂತೂ ಪಾಪಿ ಎಂತ ಕೆಲಸ ಮಾಡ್ಬಿಟ್ಟೆ, ಸಂಸ್ಕಾರವಂತರ ಮನೇಲಿ ಹುಟ್ಟಿ ಸಂಸ್ಕಾರನ ಕೊಂದು ಹಾಕ್ಬಿಟ್ಟೆ, ತಂದೆ ತಾಯಿ ಜೀವನ ತೆಗೆಯೋ ಕೆಲಸ ಮಾಡ್ಬಿಟ್ಟೆ, ತಂದೆ ತಾಯಿ ಪ್ರಾಣ ಕಳ್ಕೋಬೇಕು ಅಂತ ಕೆಲಸ ಮಾಡ್ಬಿಟ್ಟಿಯಲ್ಲೇ ಮಹಾನ್ ಪಾಪಿ, ಅವ್ರಿಗೆ ಗೌರವ ಇರ್ತಕ್ಕಂಥ ಗೌರವ ಸರ್ವನಾಶ ಮಾಡಿದೆ, ಅವರ ಮರ್ಯಾದೆ ತೆಗೆದೆ. ಏನು ಮಾಡಬೇಕು ನಿನಗೆ? ಅವ್ನು ಯಾವನೋ ಮಾತನ್ನ ನಂಬ್ಕೊಂಡು ಇವತ್ತು ನಿನ್ನ ಬದುಕನ್ನೇ ಅವನಿಗೆ ಸಮರ್ಪಣೆ ಮಾಡಿದ್ಯಾ. ಆದರೆ ಇವತ್ತು ಏನು ಹೇಳಿ ಹೋದ ನೋಡಿದ್ಯಾ? ನನ್ನ ಹಾಗೆ ಪ್ರೀತಿ ಮಾಡ್ತಾನೆ, ಹೀಗೆ ಪ್ರೀತಿ ಮಾಡ್ತಾನೆ ಅಂದ್ಯಲ್ಲ, ಕೈ ಕೊಟ್ಟು ಹೋದ್ನಲ್ಲ, ಏನು ಹೇಳ್ತೀಯಾ ಈಗ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಮ್ಮ ನಿಜವಾಗ್ಲೂ ನನಗೂ ಕೂಡ ಗೊತ್ತಿರಲಿಲ್ಲ ಅವ್ನು ಈ ರೀತಿ ಮೋಸ ಮಾಡ್ತಾನೆ ಅಂತ ಶ್ರುತಿ ಹೇಳ್ತಿದ್ರೆ, ಈಗಲಾದ್ರೂ ಗೊತ್ತಾಯ್ತಾ? ಅಪ್ಪ ಅಮ್ಮ ಬೈತಾರಂತೆ, ಅವನು ಪ್ರೀತಿ ಮಾಡ್ತಾನಂತೆ, ಅವಳು ಹೇಳಿದ ಕಡೆ ಕರ್ಕೊಂಡು ಹೋಗ್ತಾನಂತೆ, ಅವಳು ಹೇಳಿದ್ದನ್ನ ಕೊಡಿಸ್ತಾನಂತೆ. ಯಾಕದನ್ನೆಲ್ಲ ಮಾಡ್ತಿದ್ದ ಅವನು? ನಿನ್ನನ್ನ ಓಲೈಸೋದಕ್ಕೋಸ್ಕರ, ತನಗೆ ಹೇಗ್ ಬೇಕೋ ಹಾಗೆ ನಿನ್ನನ್ನ ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ. ಅಪ್ಪ ಅಮ್ಮ ನಿನ್ನ ಬೈತಾರೆ ಅಂದ್ರೆ ಯಾಕೆ ಬೈತಾರೆ? ನೀನ್ ಒಳ್ಳೆ ದಾರಿಲಿ ನಡಿಲಿ, ಮಕ್ಕಳು ತಪ್ಪ ಹಾದಿನ ತುಳಿಬಹುದು, ಅವರನ್ನ ಸರಿಯಾದ ಹಾದಿಗೆ ಕರ್ಕೊಂಡ್ ಬರ್ಬೇಕು ಅಂತ ಬೈತಾರೆ. ಅದನ್ ಬಿಟ್ಟು ಬೇರೆ ಯಾವ ಕಾರಣಕ್ಕೆ ಬೈತಾರೆ? ಅವ್ರು ಬೈತಾರೆ, ಹೊಡಿತಾರೆ ಅಂದ್ರೆ ಮಕ್ಕಳು ಒಳ್ಳೇದಕ್ಕೋಸ್ಕರ ಆಗಿರುತ್ತೆ ಹೊರತು ಕೆಟ್ಟದಕ್ಕಲ್ಲ. ಆದ್ರೆ ಅದನ್ನು ಬಿಟ್ಟು ನೀವು ಈ ರೀತಿ ಎಲ್ಲ ಮಾಡಿಕೊಂಡು ಇಂಥ ಪರಿಸ್ಥಿತಿಗೆ ನಮ್ಮನ್ನು ದಬ್ಬಿದಿರಲ್ಲ. ನಿಜ ಮನೇಲಿ ಯಾರಿಗಾದ್ರೂ ಗೊತ್ತಾದ್ರೆ ಏನಾಗಬೇಕು? ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಪ್ರಾಣ ಉಳಿಸ್ಕೋತಾರೆ ಅಂತ ಅನ್ಕೊಂಡಿದ್ಯಾ? ಖಂಡಿತ ಪ್ರಾಣನೇ ಕಳ್ಕೊಂಡ್ಬಿಡ್ತಾರೆ ಅವರು, ಜೀವನೇ ಆರಿ ಹೋಗುತ್ತೆ. ನೀನ್ ಎಂಥ ಪಾಪಿ, ಎಂಥ ಮಹಾನ್ ತಪ್ಪು ಮಾಡಿಬಿಟ್ಟೆ ನೀನು ಅಂತ ಹೇಳಿ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಆ ಕಡೆ ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಭ್ರೂಣ ಹತ್ಯೆ ಮಹಾಪಾಪ ಅಂತ ನನಗೂ ಕೂಡ ಗೊತ್ತಿದೆ ಡಾಕ್ಟರ್, ಆದ್ರೆ ಏನ್ ಮಾಡ್ಲಿ, ನನ್ನ ಮಗಳು ತಪ್ಪು ಮಾಡ್ಬಿಟ್ಟಿದ್ದಾಳೆ. ಅವಳು ಪ್ರೀತಿ ಮಾಡಿದ ಹುಡುಗನ ಹತ್ರ ಹೋದ್ರೆ ಅವನು ಕೈ ಕೊಟ್ಬಿಟ್ಟ. ನಾನು ಯಾವುದೇ ರೀತಿ ಪ್ರೀತಿ ಮಾಡಿಲ್ಲ, ನಾನೇನು ಮಾಡಲಿ ಅಂತ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಇವಳು ಬೇರೆ ಪ್ರೆಗ್ನೆಂಟ್ ಆಗಿದ್ದಾಳೆ, ದಯವಿಟ್ಟು ಈ ವಿಷಯ ಮನೇಲಿ ಗೊತ್ತಾದರೆ ಜೀವಗಳೇ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಜೀವಕ್ಕೋಸ್ಕರ ಇಡೀ ಮನೆ ಜೀವನ ತೆಗೆಯೋಕೆ ಸಾಧ್ಯ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಜಾನಕಿ ಅವರು ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಆ ಕಡೆ ಡಾಕ್ಟರ್ ಕೂಡ ನಾನು ಖಂಡಿತ ನಿಮ್ಮ ಒಂದು ಪರಿಸ್ಥಿತಿ ಅರ್ಥ ಆಗುತ್ತೆ, ಆದರೆ ಏನು ಮಾಡೋದು, ಭ್ರೂಣ ಹತ್ಯೆ ಮಹಾನ್ ಪಾಪ, ಜೊತೆಗೆ ಅದು ಕಾನೂನು ಬಾಹಿರ ಅಂತ ಹೇಳ್ತಾರೆ. ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ಆಯಿತು ನೋಡೋಣ ಅಂತ ಹೇಳಿ ಶ್ರುತಿ ನಿನಗೆ ಒಪ್ಪಿಗೆ ಇದೆಯಮ್ಮ ಅಂದಾಗ ಖಂಡಿತ ಅವನ ಮಗು ನನಗೆ ಬೇಡ ಅಂತಾರೆ. ಇವಾಗ ಬೇಡ ಅಂತ ಹೇಳ್ತಿದ್ಯಲ್ಲ, ಅವಾಗಲೇ ಅವನು ನಿನ್ನನ್ನು ಬಳಸ್ಕೋಬೇಕಾದ್ರೆ ಬೇಡ ಅಂತಂದ್ರೆ ಇಂಥ ಪರಿಸ್ಥಿತಿ ಬರ್ತಿತ್ತಾ ಅಂತ ಜಾನಕಿ ಅಮ್ಮ ಕೇಳ್ತಾರೆ. ನಂತರ ಒಂದೆರಡು ಟೆಸ್ಟ್ ಮಾಡಬೇಕು ಅಂತ ಹೇಳಿ ಶ್ರುತಿನ ಕರ್ಕೊಂಡು ಹೋಗ್ತಾರೆ ಡಾಕ್ಟರ್. ಶ್ರುತಿನ ಕರ್ಕೊಂಡು ಹೋಗಿದ್ದೆ, ಮಕ್ಕದೊಮ್ಮೆ ವಾಪಸ್ ಕರ್ಕೊಂಡು ಬಂದು ಟೆಸ್ಟ್ ಮಾಡಿದೆ, ಬಟ್ ಏನು ಮಾಡೋದು, I am really sorry, ಯಾವುದೇ ರೀತಿ ಅಬಾರ್ಷನ್ ಮಾಡೋಕ್ಕಾಗೋದಿಲ್ಲ, because ಅವಳ ಹೊಟ್ಟೆಲಿ ಬೆಳೀತಿರೋದು ಅವಳಿ ಜವಳಿ ಮಕ್ಕಳು, ಜೊತೆಗೆ ಡೇಟ್ ಕೂಡ ಮೀರಿ ಹೋಗಿದೆ ಅಂತ ಹೇಳಿದ ತಕ್ಷಣ ಆಘಾತವಾಗ್ಬಿಡತ್ತೆ. ಏನು ಮಾಡೋದು ಅಂತ ತಕ್ಷಣ ಹೊರಗಡೆ ಬಂದಿದ್ದೆ. ಏನು ಮಾಡೋದು ಪಾಪಿ, ನಿನ್ನಂಥ ಮಗಳು ಪಾಪ ಕೂಪಕ್ಕೆ ತಳ್ಳಿಬಿಟ್ಟಿಯಲ್ಲ ನಮ್ಮನ್ನ, ನಿನ್ನಂಥ ಅವಳನ್ನ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಯಾವುದೋ ಜನ್ಮದಲ್ಲಿ ಮಾಡಿದ ಕರ್ಮಕ್ಕೆ ಇವತ್ತು ಮಗಳಾಗಿ ಹುಟ್ಟಿ ನಮ್ಮ ಕಾಟ ಕೊಡ್ತಾ ಇದೆಯಾ, ಏನು ಮಾಡೋದು ಅಂತ ತಲೆ ತಲೆ ಕೆಚ್ಕೋತಿದ್ದಾರೆ ಜಾನಕಿ ಅಮ್ಮ. ಅತ ಕಡೆ ಚಾರು ಕೂಡ ಫ್ರೆಂಡ್, ಶ್ರುತಿ ಫ್ರೆಂಡನ್ನ ಹೋಗಿ ಭೇಟಿ ಮಾಡ್ತಾಳೆ. ಫ್ರೆಂಡ್ ಕೂಡ ನಾನು 6 ತಿಂಗಳಿಂದ ಅವಳನ್ನ ಭೇಟಿನೇ ಆಗಿಲ್ಲ, ನಾನು ಆಲ್ರೆಡಿ ಕೋರ್ಸ್ ಬಿಟ್ಟು 6 ತಿಂಗಳಾಯಿತು ಅಂತ ಬೇರೊಂದು ಫೋನ್ ನಂಬರ್ನ ಕೊಡ್ತಾಳೆ. ಇದು ಯಾವುದಕ್ಕೂ ಕೂಡ ಯಾರಿಗೂ ಗೊತ್ತಾಗೋದು ಬೇಡ ಅಂತ ಕೂಡ ಚಾರು ಹೇಳ್ತಾಳೆ. ನಂತರ ಏನಾಗಿದೆ ಅನ್ನೋ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಫೋನ್ ನಂಬರ್ ತಗೊಂಡು ಮಗದೊಮ್ಮೆ ವಾಪಸ್ ಬರ್ತಾಳೆ ಚಾರು ಮನೆಗೆ. ವೈಶಾಖ ಅಂತೂ ಫುಲ್ ದಿಲ್ಖುಷಾಗಿ ಸಾಂಗ್ ಹೇಳ್ತಿದ್ರೆ ಚಾರು ಅದಕ್ಕೆ ಕಿವಿ ಕೊಡದೆ ಹೋಗ್ತಿರ್ತಾರೆ. ಆಗ ಏನಿದು ಹಾಡು ಹೇಳ್ತಾ ಇದ್ರು ಕೂಡ ಕೇಳಿದ್ರು ಕೇಳಿದವಳಾಗೆ ಹೋಗ್ತಿದ್ಯಲ್ಲ ಚಾರು, ಬಂದು ಯಾಕೆ ಏನು ಅಂತ ಮಾತಾಡೋದಿಲ್ವಾ ಅಂದಾಗ, ಅಯ್ಯೋ ನಾನು ಭಿಕ್ಷೆ ಹಾಕಿ ಆಲ್ರೆಡಿ ಬಂದಿದ್ದಾಯ್ತು, ನನ್ನ ಹತ್ರ ಯಾವುದೇ ಚಿಲ್ಲರೆ ಕಾಸು ಕೂಡ ಇಲ್ಲ ನಿನ್ನಂತ ಹಾಡು ಹೇಳೋಳಿಗೆ ಭಿಕ್ಷೆ ಹಾಕೋದಕ್ಕೆ, ಅಂತ ಹೇಳ್ತಾಳೆ. ಏನ್ ನನ್ನನ್ನ ಭಿಕ್ಷುಕಿ ಅಂತ ಅಂತ ಇದೆಯಾ ಅಂತ ವೈಶಾಖ ಹೇಳ್ತಿದ್ರೆ ಇನ್ನೇನು ಹೇಳ್ಬೇಕು ಅಂತ ಕೇಳ್ತಿದ್ದಾಳೆ. ಪಾಪ ತುಂಬಾ ತಲೆ ಕೆಡ್ಸ್ಕೊಂಡಿದ್ಯಾ ಅನ್ಸುತ್ತೆ, ನಿನ್ ಮುಖ ನೋಡಿದ್ರೆ ಗೊತ್ತಾಗ್ತದೆ ಹೋಗಿರೋ ಕೆಲಸ ಪ್ರಯೋಜನಕ್ಕೆಲ್ಲ ಅಂತ. ಪಾಪ ಏನ್ ಮಾಡೋಕ್ಕಾಗತ್ತೆ, ಕೆಲವೊಮ್ಮೆ ಎಲ್ಲ ಬಾರಿ ಕೂಡ ಜಯ ಸಿಗೋದಿಲ್ಲ ಅಲ್ವಾ. ಪಾಪ ತುಂಬಾ ನಿರಾಸೆಯಿಂದ ಬಂದಿದ್ಯಾ ಅಂತ ಅನ್ನಿಸ್ತದೆ ಅಂದಾಗ ಕೆಲವೊಮ್ಮೆ ತುಂಬಾ ಬೀಗ್ತಾ ಇರ್ತೀವಿ, ಗೆದ್ದು ಬಿಟ್ವಿ ಹಾಗೆ ಹೀಗೆ ಅಂತ. ಆದ್ರೆ ಗೆಲುವು ಅನ್ನೋದು ಖಂಡಿತ ಸಿಕ್ಕಿರುವುದಿಲ್ಲ, ನೀನ್ ಏನೂ ಕೂಡ ಮಾಡ್ಕೊಳ್ಳೋಕೆ ಆಗೋದಿಲ್ಲ, ಖಂಡಿತ ನನ್ನ ಮನೇನ ಉಳಿಸ್ಕೊಳ್ಳೋಕೆ ನನಗೆ ಗೊತ್ತು ಅಂತ ಚಾರು ಹೇಳಿ ಹೋದ್ರೆ ಈ ಕಡೆ ರುಕ್ಕು ಬರ್ತಾಳೆ. ರುಕ್ಕು ಬರ್ತಿದ್ದಾಗ ಅಕ್ಕ ಚಾರು ಹೇಳಿದ ಮಾತು ಕೇಳಿದ್ರೆ ಖಂಡಿತ ನಿನ್ ಪ್ಲಾನ್ ಉಲ್ಟಾ ಆಗತ್ತೆ ಅಂತ ಅನ್ನಿಸ್ತದೆ ಅಂತ ವೈಶಾಖಕ್ಕೆ ಹೇಳಿದಾಗ ಆ ರೀತಿ ಯಾವ್ದಕ್ಕೂ ಆಗೋದಕ್ಕೆ ಸಾಧ್ಯ ಇಲ್ಲ, ತುಂಬಾ ಒಳ್ಳೆಯವರು, ನಾವ್ ಅನ್ಕೊಂಡಾಗೆ ಎಲ್ಲ ಆಗುತ್ತೆ ಅಂತ ಅನ್ಕೊಂಡು ಭ್ರಮೇಲಿರ್ತಾರೆ. ಆ ಭ್ರಮೆನೇ ಅವರನ್ನ ತಪ್ಪು ಹಾದಿಗೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಅದರಿಂದಾಗಿ ಅವರು ತಪ್ಪು ಮಾಡ್ತಾರೆ, ತಪ್ಪು ತುಳಿತಾರೆ, ಹಾದಿ ತಪ್ತಾರೆ. ಅದರಿಂದ ನಮ್ಗೇನ್ ಕೆಲಸ ಆಗ್ಬೇಕು ಅದಾಗತ್ತೆ, ಏನು ಯೋಚನೆ ಮಾಡಬೇಡ, ಏನ್ ಅನ್ಕೊಂಡಿದ್ವೋ ಅದು ಹಾಗೆ ಆಗತ್ತೆ ಖಂಡಿತವಾಗ್ಲೂ ಅಂತ ವೈಶಾಖ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಶ್ರುತಿನ ಕರ್ಕೊಂಡು ಜಾನಕಿ ಅಮ್ಮ ಮನೆಗೆ ಬರ್ತಾರೆ. ಮನೇಲಿ ಯಾರಿಗೂ ಕೂಡ ಈ ವಿಷಯ ಗೊತ್ತಾಗ್ಬಾರ್ದು, ನೀನ್ ಮಾಡಿರೋ ಕರ್ಮಕ್ಕೆ ಇಡೀ ಮನೆ ಅನುಭವಿಸ್ಬೇಕಾಗಿದೆ ಅಂತ ಹೇಳಿ ಇಲ್ಲಿ ನಿಜವಾಗ್ಲೂ ಕೂಡ ಜಾನಕಿ ಅಮ್ಮ ಮತ್ತೆ ಶ್ರುತಿನ ಬೈತಿದ್ದಾರೆ. ಜೊತೆಗೆ ಮನೆಗೆ ಬರ್ತಿದ್ದಾಗ ಈ ಕಡೆ ನಾರಾಯಣಾಚಾರ್ಗಳು ಚಾರು ಹತ್ರ ಬಂದಿದ್ದೆ, ಜಾನಕಿ ಎಲ್ಲಿ ಅಂತ ಕೇಳ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಜಾನಕಿ ಅಮ್ಮನೆ ಶ್ರುತಿ ಜೊತೆ ಬರ್ತಾರೆ. ಎಲ್ಲಿ ಹೋಗಿದೆ ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ದೆ, ಮದ್ವೆ ಈ ರೀತಿ ಎಲ್ಲ ಆಯ್ತಲ್ವ, ಒಳ್ಳೆ ರೀತಿಲಿ ಮಗಳು ಮದ್ವೆ ಆಗ್ಲಿ ಅಂತ ಅಂತ ಹೇಳ್ತಾರೆ. ಹೌದು, ಎಲ್ಲಿ ಪ್ರಸಾದ ಅಂದಾಗ ಈ ಕಡೆ ಶ್ರುತಿ ಮತ್ತೆ ಜಾನಕಿ ಅಮ್ಮ ತಡಬರ್ಸ ಹೋಗ್ತಾರೆ. ಅದು ದಾರಿ ಮಧ್ಯೆ ಹೋಗ್ಬೇಕಿದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿರ್ಲಿಲ್ಲ, ದಾರಿ ಮಧ್ಯೆ ಹೋಗ್ಬೇಕಿದ್ರೆ ದೇವ್ರು ನೋಡಿದ್ವಿ, ಅದಕ್ಕೋಸ್ಕರ ಹೋಗಿ ಪೂಜೆ ಮಾಡಿಸಿದ್ವಿ, ಅಲ್ಲಿ ಮಕ್ಳಿದ್ರು ಅವ್ರಿಗೆ ಕೊಟ್ಟು ಬಂದ್ಬಿಟ್ವಿ ಅಂತ ಹೇಳ್ತಾರೆ. ಸರಿ ಆಯ್ತು, ಒಂದು ಪುರೋಹಿತರಿದ್ದಾರೆ, ಅವ್ರ ಹತ್ರ ಹೋದ್ರೆ ತುಂಬಾ ಒಳ್ಳೆಯವ್ರಿಗೆಲ್ಲ ಮದ್ವೆ ಮಾಡಿಸಿದ್ದಾರೆ. ಇಲ್ಲಿ ಶ್ರುತಿ ಜಾತಕ ಫೋಟೋ ಎಲ್ಲಾನು ಕೂಡ ತಗೊಂಡು ಹೋಗಿ ಕೊಡ್ತೀನಿ, ಒಂದಷ್ಟು ಒಳ್ಳೆ ಸಂಬಂಧಗಳನ್ನ ತೋರಿಸ್ತಾರೆ, ಫೋಟೋಸ್ ತಗೊಂಡ್ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಇದರಿಂದಾಗಿ ಜಾನಕಿ ಅಮ್ಮಂಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಶ್ರುತಿ ಹತ್ಕೊಂಡು ಹೋಗೇ ಬಿಡ್ತಾಳೆ. ಇದನ್ನೆಲ್ಲನೂ ಕೂಡ ಚಾರು ಗಮನಿಸ್ತಾ ಇದ್ರೆ ಆ ಕಡೆ ವೈಶಾಖ ದಿಲ್ ಖುಷಿ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಖಂಡಿತವಾಗ್ಲೂ ಈ ಕಡೆ ಚಾರು ಶ್ರುತಿ ಜೊತೆ ನಿಂತು ಆ ಮೋಸಗಾರ ಮೋಸ ಮಾಡಿರೋನ್ನೇ ಕುತ್ತಿಗೆ ಪಟ್ಟಿ ಹಿಡಿದು ಕರ್ಕೊಂಡ್ ಬಂದು ಶ್ರುತಿ ಮದುವೆ ಮಾಡಿಸ್ತಾಳೆ. ಏನ್ ಕತೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.